ದಿ ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಹಳಬರ ಜಯಭೇರಿ, ಯತಿರಾಜು ತಂಡ ಜಯಭೇರಿ. ಐದನೇ ಬಾರಿ ಗೆದ್ದು ಬೀಗಿದ ಯತಿರಾಜು, ನಾಲ್ಕನೇ ಬಾರಿ ಗೆದ್ದ ರಾಮನಾಥ್. ಮೈಸೂರಿನ ಪ್ರತಿಷ್ಠಿತ ಸೊಸೈಟಿಗಳಲ್ಲಿ ಒಂದಾದ ದಿ ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್ ಸಹಕಾರ ಸಂಘ ನಿಯಮಿತದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಯತಿರಾಜ್ ಅವರ ನೇತೃತ್ವದ ತಂಡ ಪುನರ್ ಆಯ್ಕೆಯ ಜಯಭೇರಿ ಬಾರಿಸಿದೆ.
ಗೌರವಾನ್ವಿತ ಸದಸ್ಯರುಗಳಿಗೆ ಮೊದಲನೇದಾಗಿ ನನ್ನ ಗೆಲುವಿಗೆ ಕಾರಣಕರ್ತರಾದ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರುಗಳು ಹಾಗೂ ನನ್ನ ಹಿತೈಷಿಗಳು ಹಾಗೂ ಗುರು ಹಿರಿಯರು, ನನ್ನ ಸ್ನೇಹಿತರು ಎಲ್ಲರಿಗೂ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಲುಪುತ್ತೀನಿ. ಹಾಗೆ ಏನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಚುನಾವಣೆಯಲ್ಲಿ ಇದೇ ರೀತಿ ಅದ್ದೂರಿಯಾಗಿ ನನಗೂ ಮತ್ತು ನನ್ನ ತಂಡಕ್ಕೂ ಮತವನ್ನು ನೀಡಿ ಅಧ್ಯಕ್ಷರನ್ನಾಗಿ ಮಾಡಿ ಐದು ವರ್ಷಗಳ ಸೇವೆ ಸಲ್ಲಿಸಿದ್ದೇನೆ, ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರ ತನಕ. ಈಗ ಏನು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಸಾಲಿನ ಚುನಾವಣೆಯಲ್ಲಿ ಈಗಲೇ ನಮ್ಮ ತಂಡದಿಂದ ಹನ್ನೊಂದು ಜನ ಸ್ಪರ್ಧಿಸಿದ್ದು, ಹನ್ನೊಂದು ಜನದಲ್ಲಿ ಒಂಬತ್ತು ಜನನು ತುಂಬಾ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಜಯಭೇರಿ ಬಾರಿಸಿದ್ದೀವಿ. ಅದೇ ರೀತಿ ನಮ್ಮ ಸ್ನೇಹಿತರುಗಳು, ನಮ್ಮ ರೈಲ್ವೆ ಕಾರ್ಯಾಗಾರದ ಸ್ನೇಹಿತರು ಹಾಗೂ ಮೈಸೂರು ವಿಭಾಗದ ಸ್ನೇಹಿತರು ಹಾಗೂ ಬೆಂಗಳೂರಿನ ವಿಭಾಗದ ಸ್ನೇಹಿತರು, ಮೈಸೂರು ಡಿವಿಷನ್ನ ಸ್ನೇಹಿತರು ನಮ್ಮ ಈ ಚುನಾವಣೆಯಲ್ಲಿ ಗೆಲುವಿಗೆ ಎಲ್ಲ ಗೆದ್ದಿದ್ದಾರೆ. ಈಗ ಹುಬ್ಬಳ್ಳಿಯ ನಮಗೆ ಅತಿ ಹೆಚ್ಚು ಮೈಸೂರಿನ ಸದಸ್ಯರು, ಹುಬ್ಬಳ್ಳಿ ಸದಸ್ಯರು, ಬೆಂಗಳೂರು ಸದಸ್ಯರು ಅತಿ ಹೆಚ್ಚು ಮತ ಕೊಟ್ಟು ನಮ್ಮನ್ನು ಜಯಶೀಲರಾಗಿ ಮಾಡಿದ್ದಾರೆ. ಈಗ ನಮ್ಮ ಅಭಿವೃದ್ಧಿ, ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಕಡೆಗೆ ನಮ್ಮೆಲ್ಲ ಸ್ನೇಹಿತರನ್ನು ಜೊತೆಗೂಡಿಸಿಕೊಂಡು ನಮ್ಮ ತಂಡದಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿ ಏನು ನಾವು ಈಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಸಾಲಿನಲ್ಲಿ ಪೆಂಡಿಂಗ್ ಇದ್ದ ಕೆಲಸ ಅಂದರೆ ಮೂರು ವರ್ಷ ಮೂರನೇ ವರ್ಷದ ಸಂಭ್ರಮಾಚರಣೆ ಹಾಗೂ ಬೆಂಗಳೂರು ವಿಭಾಗದಲ್ಲಿ ಏನು ಒಂದು ಹೊಸ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು, ಅದು ನಿರ್ಮಾಣ ಮಾಡಬೇಕು. ಅದ್ರ ಜೊತೆ ನಮ್ಮ ಗೌರವಾನ್ವಿತ ಸದಸ್ಯರುಗಳಿಗೆ ಆದಷ್ಟು ಇಂಟ್ರೆಸ್ಟ್ ನ ಕಮ್ಮಿ ಮಾಡಬೇಕು. ಇಂಟ್ರೆಸ್ಟ್ ನ ಕಮ್ಮಿ ಮಾಡಿ ನಮ್ಮ ಏನು ನಮ್ಮ ರೈಲ್ವೆ ಸದಸ್ಯರ ಮಕ್ಕಳುಗಳಿಗೆ ಏನು ಎಜುಕೇಶನ್ಗೆ ಅದಕ್ಕೆ ಎಜುಕೇಶನ್ಗೆ ಉನ್ನತವಾದ ಆ, ಸ್ಥಾನಮಾನ ಕೊಟ್ಟು ಇಲ್ಲಿ ಎಜುಕೇಶನ್ ಲೋನ್ಗೂ ಇಂಟ್ರೆಸ್ಟ್ ನ ಕಮ್ಮಿ ಮಾಡ್ತೀವಿ. ಹಾಗೆ ನಮ್ಮ ರೈಲ್ವೆ ಕಾರ್ಮಿಕರುಗಳಿಗೋಸ್ಕರ ಸದಸ್ಯರಿಗೆ ಏನು ಹೌಸಿಂಗ್ ಲೋನ್ ಮಾಡಬೇಕು ಅಂತ ನಾವು ಕಳೆದ ಬಾರಿನೇ ಪ್ರಯತ್ನ ಮಾಡಿದ್ದು, ಬಟ್ ಅದು ಇನ್ನೂ ಪರ್ಮಿಷನ್ ಬಂದಿರಲಿಲ್ಲ. ಈಗ ನಾವು ಅದರಿಂದ ಬಿದ್ದಿ ಪರ್ಮಿಷನ್ ತಗೊಂಡು ಎಲ್ಲರಿಗೂ ಹೌಸ್ ಲೋನ್ ನ ಕೊಡೋದಕ್ಕೆ ಎಲ್ಲ ತೀರ್ಮಾನ ಮಾಡ್ತೀವಿ. ಇಡೀ ನಮ್ಮ ಆಡಳಿತ ಮಂಡಳಿ ಸದಸ್ಯರೆಲ್ಲರನ್ನು ಒಟ್ಟುಗೂಡಿ ನಮ್ಮ ಸ ನಮ್ಮ ಏನು ನಮ್ಮ ತಂಡದ ಸದಸ್ಯರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಏನು ನಮ್ಮ ಗೌರವಾನ್ವಿತ ಸದಸ್ಯರುಗಳಿಗೆ ಎಷ್ಟು ಮಿತಿಮೀರಿ ಸಹಾಯ ಮಾಡೋಕ್ಕಾಗುತ್ತೆ ಅಷ್ಟು ಸಹಾಯನ ಮಾಡಿ ನಾವು ಐದು ವರ್ಷದಲ್ಲಿ ಒಂದು ಬ್ಯಾಂಕ್ನ ಉನ್ನತ ಶ್ರೇಣಿ, ಹೆಚ್ಚಿನ ಉನ್ನತ ಶ್ರೇಣಿಗೆ ತಗೊಂಡು ಹೋಗ್ತೀವಿ. ನಮ್ಮ ಕಾರ್ಮಿಕರಿಗೋಸ್ಕರ ನಾವು ಇರೋದು ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಏನು ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಬಗ್ಗೆ ಇಂಪ್ಲಿಮೆಂಟೇಷನ್ ಹಾಗೂ ಇಂಟ್ರೆಸ್ಟ್ ಕಮ್ಮಿ ಮಾಡೋದ್ರ ಬಗ್ಗೆ ಗಮನ ಕೊಟ್ಟು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಗೋಲ್ಡ್ ಲೋನು ಮತ್ತೆ ಆ, ಎಲ್ಲಾನು ರೆಡಿ ಮಾಡೋದಕ್ಕೆಲ್ಲ ಸಿದ್ಧತೆಗಳು ಮಾಡಿದೀವಿ. ಅದನ್ನು ಎಲ್ಲಾನು ನಾವೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಈಡೇರಿಸ್ತೀವಿ. ಇನ್ನೇನಾರ ಸಲಹೆ ಸಹಕಾರಗಳಿದ್ರೆ ನಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿದೆ, ಅದಕ್ಕೆ ನೀವೆಲ್ಲ ಸಂದೇಶ ಕಳಿಸಿದ್ರೆ ನಾವು ಅದನ್ನು ಪರಿಗಣಿಸಿ ನಮ್ಮ ಆಡಳಿತ ಮಂಡಳಿ ಜೊತೆ ಸಬ್ಜೆಕ್ಟ್ ಇಟ್ಟು ಎಲ್ಲಾನು ಪರಿಪೂರ್ಣವಾಗಿ ನಿರ್ವಹಿಸ್ತೀವಿ ಅಂತ ಗೌರವಾನ್ವಿತ ಸದಸ್ಯರುಗಳಿಗೆ, ಎಲ್ಲರಿಗೂ ನಮ್ಗೆ ಸಹಕಾರ ಮಾಡಿದ ಎಲ್ಲ ನಮ್ಮ ಗುರು ಹಿರಿಯರು, ಹಿತೈಷಿಗಳು, ಸ್ನೇಹಿತರು, ನಮ್ಮ ಎಸ್ಪೆಷಲಿ ನಮ್ಮ ಸೌತ್ ವೆಸ್ಟ್ ಮದ್ದೂರಿನ ಬೆಂಗಳೂರಿನ ವಿಭಾಗೀಯ ಕಾರ್ಯದರ್ಶಿಯವರು ಹಾಗೂ ಮೈಸೂರಿನ ವಿಭಾಗ ಕಾರ್ಯದರ್ಶಿಯವರು, ಹುಬ್ಬಳ್ಳಿಯ ವಿಭಾಗ ಕಾರ್ಯದರ್ಶಿಯವರು, ನಮ್ಮ ಕಾರ್ಯಾಗಾರದ ಎಲ್ಲ ಪದಾಧಿಕಾರಿಗಳು, ಎಸ್ಪೆಷಲಿ ನಮ್ಮ ಜನರಲ್ ಸೆಕ್ರೆಟರಿ ಆಗಿ ನೂತನವಾಗಿ ಆಯ್ಕೆ ಆಗಿರುವ ಕೆ ವಿ ರಾಘವೇಂದ್ರ ಅವರ ಸಹಕಾರನೂ ನಮಗಿದೆ. ಅವರ ಸ್- ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಏನು ಗೌರವಾನ್ವಿತ ಸದಸ್ಯರಿಗೆ ಒಳ್ಳೇದು ಮಾಡಬೇಕು, ಅದನ್ನ ಒಳ್ಳೇದು ಮಾಡೇ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸಹಕಾರ.